ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣಾರ್ಥಿ. ಆ, ಈಗ ಕೆಲವು ದಿನಗಳಿಂದ ಬಹಳ ಜೋರಾಗಿ ಚರ್ಚಿತ ವಿಷಯ ಬಸವಾದಿ ಪ್ರಮಥರ ಸಂಸ್ಕೃತಿ, ಬಸವತತ್ವ ಸಂಸ್ಕೃತಿ ಅಭಿಯಾನ ಮತ್ತು ಕುಂಕುಮವಾಲನ ಮಾತುಗಳು ಮತ್ತು ಈ ನಡುವೆ ಕೆಲವು ಟಿವಿಗಳಲ್ಲಿ ಅದೇನು ಪ್ರಾಯ ಪ್ರಾಯೋಜಕತ್ವ ಕೊಟ್ಟಿದಾರೋ ದುಡ್ಡನ್ನು ಕೊಟ್ಟಿದ್ದಾರೆ ಅನ್ನೋ ಹಾಗೆ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರ ಸಂದರ್ಶನ ಹೇಳಿಕೆಗಳು ಬಹಳ ಜೋರಾಗಿ ಬರ್ತಾ ಇದೆ. ಮೀಡಿಯಾದವರು ಇಷ್ಟು ಯೋಚನೆ ಮಾಡಿ ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಮತ್ತು ಸಾರ್ವಜನಿಕ ನ್ಯಾಯಾಲಯ ಮೂರು ತಪ್ಪು ಅಂತ ಹೇಳ್ತಾ ಇರ್ತಕ್ಕಂತಹ ಈ ಕುಂಕುಮವಾಲನ ಮಾತನ್ನ ಕೊನೆ ಪಕ್ಷ ಖಂಡಿಸ್ಬೇಕು ಅನ್ನುವಂಥದ್ದಾದ್ರೂ ಈ ನಮ್ಮ ದೇಶಭಕ್ತಿ, ಸೋಕಾಲ್ಡ್ ದೇಶಭಕ್ತರು, ಇವರು ನಿಜವಾಗಿ ದೇಶಭಕ್ತಿ ಅಂತ ಕರೆಯಕ್ಕಾಗಲ್ಲ, ಈಗ ಬಣ್ಣ ನಿಜವಾಗಿ ಬಯಲಾಗ್ತಾ ಇದೆ. ಸೋಕಾಲ್ಡ್ ದೇಶಭಕ್ತರು ಅಂತ ಕರಿತೀವಿ ನಾವು ಇವಾಗ ಅವ್ರಿಗೆ. ಅಂದ್ರೆ ಈ ಕುಂಕುಮವಾಲನ್ ಬೆನ್ನು ಕಟ್ಟೋರಿಗೆ ಸೋಕಾಲ್ಡ್ ದೇಶಭಕ್ತರು ಅಂದ್ರೆ ಆ ಸೂಲಿಬೆಲೆ ಚಕ್ರವರ್ತಿ ಅವರೇ, ನೀವು ಹೇಳ್ತಾ ಇದ್ದೀರಾ ಏನು ಗುರುಗಳಿಗೆ ಅಪಮಾನ ಆಗಿದೆ ಆ ಬ್ಯಾನ್ ಮಾಡಿರೋದ್ರಿಂದ, ಅದನ್ನ ನಾ ಅದಕ್ಕೆ ನಾವೇನ್ ಕ್ರಮ ತಗೋಬೇಕು ಅಂತ ಚರ್ಚೆ ಮಾಡಿದೀವಿ, ಮಾಡ್ತಾ ಇದೀವಿ ಅಂತ ಮೀಟಿಂಗ್ ಸೇರಿಸಿದೀರಾ. ಯಾವ ಗುರುಗಳಿಗೆ ಅಪಮಾನ ಆಗಿದೆ? ಅಪಮಾನ ಆಗಿರ್ತಕ್ಕಂಥದ್ದು ಯಾರಿಗೆ? ಬಿಜಾಪುರ ಜಿಲ್ಲೆಗೆ ಬರಬೇಡಿ, ಗಲಾಟೆ ಆಗತ್ತೆ ಅಂತ ಹೇಳಿ, ಅದು ಏನು ಅದು ರಾಜ್ಯ ಸರ್ಕಾರ ಹೇಳಿರತಕ್ಕಂಥದ್ದಲ್ಲ, ಸ್ಥಳೀಯ ಆಡಳಿತ ಆ, ಪರಿಸ್ಥಿತಿಗಳನ್ನು ಗಮನಿಸಿ ಅದನ್ನ ನಿರ್ಣಯ ಮಾಡಿದೆ, ನಿಷೇಧ ಹಾಕಿದೆ. ಅದನ್ನ ಹೈಕೋರ್ಟ್ ಎತ್ತಿಡಿದಿದೆ, ಹೈಕೋರ್ಟ್ ಮತ್ತೆ ಛೀಮಾರಿ ಹಾಕಿದೆ. ಅಂದ್ರೆ ಈ ತರ ಮಾತಾಡಬಾರ್ದು, ನೀವು ಸಾಮಾನ್ಯ ಪ್ರಜೆಗಿಂತಲೂ ಕನಿಷ್ಠವಾಗಿ ಮಾತನಾಡಿದೀರಾ ಅಂತ ಹೇಳಿದೆ. ಇವತ್ತಂತೂ ನಿಮ್ ಮೀಟಿಂಗ್ ಆದ್ಮೇಲೆ ಬಂತೇನೋ ಸುಪ್ರೀಂ ಕೋರ್ಟ್ ನಿರ್ಣಯ, ನೀವು ನೋಡಿದ್ರೋ ಇಲ್ವೋ ಮೀಟಿಂಗ್ ಸೇರಕ್ ಮುಂಚೆ? ನಿನ್ನೆನೆ ಮೊನ್ನೆನೆ ನಿಮ್ಮ ಎಲ್ಲರ ನಾಯಕರು, ಉಚ್ಚಾಟಿತ ನಾಯಕರು ಆ ಸನ್ಮಾನ್ಯ ಈಶ್ವರಪ್ಪನವರು ತಮ್ಮ ಮಗನಿಗೆ ಟಿಕೆಟ್ ಸಿಗ್ಲಿಲ್ಲ ಅನ್ನೋ ಕಾರಣಕ್ಕೆ ತಮ್ಮ ಮಾತೃಪಕ್ಷದ ವಿರುದ್ಧನೇ ಮಾತಾಡಿ, ಗಲಾಟೆ ಮಾಡಿ, ಅವಾಚ್ಯವಾಗಿ ಮಾತಾಡಿ ಉಚ್ಚಾಟಿಸಿಕೊಂಡಂತ ಈಶ್ವರಪ್ಪನವರು ಹೇಳಿದ್ದಕ್ಕೆ ಅದನ್ನ ಈಶ್ವರ ವಾಕ್ಯ ತರ ಪರಿಪಾಲನೆ ಮಾಡಿ ನೀವೆಲ್ಲ ಸೇರ್ಕೊಂಡಿದ್ದೀರಾ. ಸರಿ, ವಿಚಾರ ಮಾಡಿ, ಸುಪ್ರೀಂ ಕೋರ್ಟ್ ಏನ್ ಹೇಳಿದೆ ಅದನ್ನ ವಿಚಾರ ಮಾಡಿ, ವಿವೇಕ ಬಳಸಿ. ಯಾಕೆ ಇಷ್ಟು ಮತಾಂಧರಾಗ್ತಿದ್ದೀರಾ? ಯಾಕೆ ಇಷ್ಟು ಭಾವುಕತೆಗೆ ಒಳಗಾಗ್ತಾ ಇದ್ದೀರಾ? ವಿಚಾರ ಮಾಡಿ ಸ್ವಲ್ಪನಾದ್ರೂ. ಆ ಏನ್ ಹೇಳ್ತಾ ಇದೆ ಸುಪ್ರೀಂ ಕೋರ್ಟ್? ಏನ್ ಹೇಳ್ತಾ ಇದೆ? ನೀವು ಕನಿಷ್ಠ ಶಬ್ದ ಬಳಸಿದೀರಾ, ಒಳ್ಳೆ ಪ್ರಜೆಯೂ ಅಲ್ಲ ನೀವು ಅಂತ ಹೇಳ್ಬಿಟ್ಟಿದೆ.
ಪ್ರಜೆ ಪ್ರಜೆ ಅನ್ನೋ ಶಬ್ದ ಸೂಲಿಬೆಲೆ ಅವರೇ ನಿಮಗೆ ಗೊತ್ತಿದೆ. ಪ್ರಜೆ ಅಂತಕ್ಕಂಥ ಶಬ್ದನೇ ಎಷ್ಟು ಅದ್ಭುತವಾಗಿದೆ, ಸಂಸ್ಕೃತದ ಶಬ್ದ. ಶ್ರೇಷ್ಠನಾದ ನಾಗರಿಕತ ಪ್ರಜೆ ಪ್ರಜೆ ಅಂತಂದ್ರೆ ಒಬ್ಬ ಶ್ರೇಷ್ಠನಾದ ನಾಗರಿಕ ನಾಗರಿಕನ ಬಾಯಲ್ಲಿ ಈ ತರ ಶಬ್ದ ಬರುತ್ತಾ? ಬರ್ಬೇಕಾ? ನೀವು ಅಂತ ಅಂಥವ್ರನ್ನ ಬೆನ್ ಕಟ್ಟಿ ಇಷ್ಟೆಲ್ಲ ದೊಡ್ಡ ಮೀಟಿಂಗ್ ಮಾಡ್ತಾ ಇದೀರಿ. ಈಗ ಹಿಂದೂ ತತ್ವಕ್ಕೂ ಮಸಿ ಮಳಿತಾ ಇದ್ದೀರಾ ನೀವು. ಹಿಂದೂ ಧರ್ಮ, ಹಿಂದೂ ತತ್ವ, ಹಿಂದೂ ಸಂಸ್ಕೃತಿ ಬಗ್ಗೆ ಚರ್ಚೆ ಶುರುವಾಗಿದೆ ಸಮಾಜದಲ್ಲಿ. ಅದ್ರ ಬಗ್ಗೆನೂ ಒಳ್ಳೇದಾಯ್ತು ಒಂದ್ ಒಂದ್ ದೃಷ್ಟಿಯಿಂದ. ಯಾವ್ದನ್ನ ಹಿಂದೂ ಅಂತ ಕರಿತಾ ಇದ್ದೀರಾ ನೀವು? ಈ ಸಾರಿ ಈ ತರ ಕೆಟ್ಟ ಕೆಟ್ಟದಾಗ ಮಾತನಾಡ್ತಕ್ಕಂಥದ್ದೇ ಹಿಂದುತ್ವನಾ? ಅಂಥವ್ರಿಗೆ ಸಪೋರ್ಟ್ ಮಾಡ್ತಕ್ಕಂಥದ್ದು ಹಿಂದುತ್ವನಾ? ಬೆಂಬಲ ಕೊಡ್ತಾ ಇದ್ದೀರಲ್ಲ. ಆಫ್ಟರ್ ಆಲ್ ಎರಡು ತಿಂಗಳು ನಿಷೇಧ ಹಾಕಿದೆ ಅಷ್ಟೇನೆ. ಅದೇನು ಸಿದ್ದರಾಮಯ್ಯನವ್ರು ಮಾಡಿದ್ದು ಅಲ್ಲ, ಎಂ ಬಿ ಪಾಟೀಲ್ರು ಮಾಡಿದ್ದು ಅಲ್ಲ, ಅವ್ರೇನು ಹೇಳಿ ಮಾಡಿಸಿದ್ದು ಅಲ್ಲ. ಅಲ್ಲಿ ಗಲಾಟೆ ಆಗತ್ತೆ ಅಂತ ಅವಾಚ್ಯ ಶಬ್ದ ಬಳಸಿದ್ದಾರೆ. ಆಮೇಲೆ ಅದಕ್ಕೋಸ್ಕರ ನಾವು ನಿಷೇಧ ಹಾಕ್ತೀವಿ, ಗಲಾಟೆ ಅದು law and law and order ಅದ್ರ ವಿಷಯ, ಕಾನೂನು ಸುವ್ಯವಸ್ಥೆ ವಿಷಯ ಇರುತ್ತೆ ಅಂತ ಹೇಳಿ ಹಾಕಿದ್ದಾರೆ. ಅದನ್ನ ನೀವು ವಿರೋಧಿಸಿ ಸಮಾವೇಶ ಮಾಡ್ತೀವಿ ಅಂತ ಹೇಳ್ತೀರಿ. ಹೈಕೋರ್ಟ್ ನೀವು ನೀವೇ ಇನ್ನೂ ಒಳ್ಳೇದ್ ಮಾಡಿದ್ರಿ. ಕುಂಕುಮಾಲ ಕುಂಕುಮವಾಲನಿಗೆ ನಾವು ಧನ್ಯವಾದ ಹೇಳ್ತೀವಿ ಒಂದ್ರ ದೃಷ್ಟಿಯಿಂದ. ಯಾಕಂದ್ರೆ ತಕ್ಷಣ ಹೈಕೋರ್ಟ್ಗೆ ಹೋದೆಯಪ್ಪ, ಬಹಳ ಒಳ್ಳೇದಾಯ್ತು. ಹೈಕೋರ್ಟ್ ತಿರಸ್ಕಾರ ಮಾಡ್ತು ನಿನ್ನ ಅರ್ಜಿಯನ್ನ. ಸುಪ್ರೀಂ ಕೋರ್ಟ್ಗೆ ಹೋದ ತಕ್ಷಣನೇ ಸುಪ್ರೀಂ ಕೋರ್ಟು ಏನು ತಿರಸ್ಕಾರ ಮಾಡ್ತು. ನಾವ್ಯಾರು ತಿರಸ್ಕಾರ ಮಾಡಿದ್ದಲ್ಲ. ಇಷ್ಟು ಎರಡು ಕೋರ್ಟು, ಒಂದು ಜಿಲ್ಲಾ ನ್ಯಾಯಾಲಯ ಅಥವಾ ಒಂದು ಸಾಮಾನ್ಯ ಕೆಳಗಿನ ನ್ಯಾಯಾಲಯನ ನಾವು ವಿರೋಧ ಮಾಡಿದ್ರು ಕೋರ್ಟ್ ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಅಂಥದ್ರಲ್ಲಿ ನೀವು ಕುಂಕುಮಾಲ ಪಟಾಲಂ ಅಂತ ಕರಿತೀನಿ ನಾನು, ಆ ಶಬ್ದ ಬಳಸಕ್ ನನಗೆ ಇಷ್ಟ ಇಲ್ಲ. ನೀವು ಆ ಪಟಾಲಂ ತರ ಕೆಲಸ ಮಾಡ್ತಿದ್ದೀರಲ್ಲ, ಎಲ್ಲೋಯ್ತು ನಿಮ್ಮ ದೇಶಭಕ್ತಿ, ಎಲ್ಲೋಯ್ತು ನಿಮ್ಮ ವಿವೇಕ? ಸೂಲಿಬೆಲೆ ಚಕ್ರವರ್ತಿಯವರೇ, ನೀವಾದ್ರೂ ವಿವೇಕ ಬಳಸಬಾರ್ದು. ರಾಜಕಾರಣಿಗಳಿಗೆ ವಿವೇಕ ಸ್ವಲ್ಪ ಕಡಿಮೆ ಇರ್ಬೋದು ಅಂತ ಅನ್ಕೊಳ್ಳೋಣ. ಅವ್ರಿಗೆ ಅವಸರ ಇರ್ತದೆ, ಭಾವುಕತೆ ಇರ್ತದೆ, ಆಸೆ, ಅಧಿಕಾರದ ಆಸೆ ಇರುತ್ತೆ. ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಉಚ್ಚಾಟಿಸ್ಕೊಂಡಂತವ್ರೆ. ಅವ್ರ ಬಾಯಿ ಅವ್ರ ಬಾಯಿ ಬಿಟ್ರೆ ಗೊತ್ತು, ಇಡೀ ಕರ್ನಾಟಕಕ್ಕೆ ಗೊತ್ತಿದೆ ಅವ್ರ ಬಾಯಿ ಬಿಟ್ರೆ ಏನಾಗುತ್ತೆ, ಅವ್ರ ಬಾಯಿಂದ ಎಂತ ಶಬ್ದಗಳು ಬರ್ತವೆ. ಅದೇ ಹಿಂದುತ್ವ ಅನ್ಕೊಂಡ್ರೆ ಪ್ರಾಯಶಃ ಹಿಂದೂಗಳು ಇದ್ದವ್ರು ಇನ್ನೂ ಅನೇಕ ಜನ ಹಿಂದುತ್ವ ಬಿಟ್ಬಿಡ್ತಾರೆ. ಬಸವನ್ ಬಸವನಗೌಡ ಪಾಟೀಲ್ರ ಬಾಯಲ್ಲೇ ಹಿಂದುತ್ವ ಕೇಳೋದಾದ್ರೆ ನೀವು ಅವ್ರನ್ನೇ ನೀವು ಹಿಂದೂ ವಕ್ತಾರನನ್ನಾಗಿ ಮಾಡ್ಕೊಂಡಿದ್ದೆ ಆದ್ರೆ ನಿಮ್ಮ ಹಿಂದೂ ತತ್ವದ ಬಗ್ಗೆ ಇನ್ನೂ ತಿರಸ್ಕಾರ ಬರೋ ಹಾಗೆ ಮಾಡ್ತೀರಾ. ನಿಮಗೆ ಸೂಲಿಬೆಲೆ ಚಕ್ರವರ್ತಿ ಅವ್ರಿಗೆ ವಿವೇಕ ಬೇಕಲ್ಲ ನಿಮ್ಗೆ. ಪ್ರಾಯಶಃ ಐವತ್ತು ವರ್ಷನೂ ಐವತ್ತು ವರ್ಷನೂ ಆಗಿಲ್ಲ, ಯಾಕಿಷ್ಟು ಅರಳು ಮ ಅರು ಅರಳು ಮರಳಿಗೆ ಒಳಗಾಗ್ತಾ ಇದ್ದೀರಾ ನೀವು? ಇನ್ನೂ ಹತ್ತು ವರ್ಷ ಇದೆ ನಿಮಗೆ. ಹಾ, ಮೊದಲು ಹಿಂದೊಂದ್ಸಾರಿ ಹೇಳಿದ್ರಿ ಹದಿನೆಂಟನೇ ಇಸ್ವಿಲಿ ಬಿಜೆಪಿಯವರೇ ತಾವೇ ಸ್ವತಃ ಟಿಕೆಟ್ ಕೊಡಕ್ ಬಂದ್ರು ನಾನ್ ತಗೊಳಲ್ಲ ಅಂತಂದ್ರಿ. ಹೋದ್ ಸಾರಿ ನೀವೇ ಟಿಕೆಟ್ ಕೇಳಿ ಆಸೆ ಪಟ್ಟು ಮತ್ತೆ ಸಿಗ್ಲಾರ್ದೆ ತಿರಸ್ಕೃತರಾದ್ರಿ.
ತಿರಸ್ಕೃತರಾದ್ರಿ, ಪರವಾಗಿಲ್ಲ, ಅದೇನು ಆ, ತಪ್ಪೇನಲ್ಲ, ಅಭಿಪ್ರಾಯ ಬದಲಾಯಿಸ್ಕೊಳ್ಳೋದು ಅದು ತಪ್ಪೇನಲ್ಲ, ದೇಶ ಸೇವೆ ಮಾಡೋ ಇಚ್ಛೆ ಇರ್ಬೋದು ನಿಮ್ಗೆ. ಆದ್ರೆ ಈವಾಗ ನೀವು ವರ್ತಿಸ್ತಾ ಇರೋದು ನೋಡಿದ್ರೆ, ಈ ಬೆಳಗಾವಿ ಸಭೆಗೆ ನೀವೇ ಮುಖ್ಯಸ್ಥರಾಗಿ ಭಾಷಣ ಮಾಡಿರೋದು ನೋಡಿದ್ರೆ ನಿಮ್ಮ ವಿವೇಕನೂ ಮಂಕಾಗ್ತಿದ್ಯಾ? ಯಾಕೆ ಈ ತರ ನಿರ್ಣಯ ಮಾಡ್ತಾ ಇದ್ದೀರಾ? ಯೋಚನೆ ಮಾಡಿ. ಈ ಶಬ್ದನ ನಿಮ್ಮ ಗುರುಗಳಿಗೆ, ನೀವು ರಾಮಕೃಷ್ಣ ಆಶ್ರಮದ ಅನುಯಾಯಿಗಳು, ಮೊದಲಿಂದ ರಾಮಕೃಷ್ಣ ಆಶ್ರಮದಲ್ಲಿ ಬೆಳೆದಂತವ್ರು, ಅಲ್ಲಿ ಅನೇಕ ಗುರುಗಳ ಸಂಸ್ಕಾರ ಸಂಪರ್ಕಕ್ಕೆ ಬಂದಂತವ್ರು. ಆ ಗುರುಗಳಾದ್ರೂ ಈ ಕುಂಕುಮವಾಲನ ಮಾತನ್ನ ಒಬ್ರು ಯಾರಾದ್ರೂ ಸಮರ್ಥಿಸ್ತಾರ? ಕೇಳ್ಕೊಂಡ್ ಬನ್ನಿ. ನೀವು ಮಾಡ್ತಾ ಇರೋ ಸರಿನಾ ಇಲ್ಲ ತಪ್ಪಾ ಅಂತೇಳಿ ನಿಮ್ಮ ಗುರುಗಳನ್ನೇ ಕೇಳಿ. ಯಾಕೆ ವಿವೇಕ ಕಳ್ಕೊಳ್ತಾ ಇದ್ದೀರಾ? ಆಯ್ತು, ಇನ್ನು ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರ ಬಗ್ಗೆ ಮಾತನಾಡದೇ ಇರೋದೇ ಒಳ್ಳೇದು. ಬಸವಾದಿ ಪ್ರಮಥರ ಹಿಂದೂ ಸಮಾವೇಶ ಅಂತ ಮಾಡಕ್ ಹೊರಟಿದ್ದೀರಾ, ಮಾಡಿ, ಬಹಳ ಒಳ್ಳೇದು. ಒಳ್ಳೆ ತತ್ವಗಳು ಎಲ್ಲಿ ಯಾವ ಹೆಸರಿನಿಂದ ಬಂದ್ರು ನಾವು ಸ್ವೀಕರಿಸ್ತೀವಿ ಅದನ್ನ. ಆಮೇಲೆ ಬಸವಣ್ಣನವರ ವಚನಗಳು, ಬಸವಣ್ಣನವರು ಲಿಂಗಾಯತ ಧರ್ಮ ಸ್ಥಾಪಕರೇ ಅಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ. ಲಿಂಗಾಯತ ಧರ್ಮ ಸ್ಥಾಪನೆ ಮಾಡಿಲ್ಲ, ಸನಾತನ ಧರ್ಮಕ್ಕೆ ಬೈದಿಲ್ಲ. ಬೈಯೋದು ಆ ಈಗ ಈಗಿನ ಅವ್ರ ತರ ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರ ತರ ಅಥವಾ ಕೆಲವು ಸ್ವಾಮಿಗಳ ತರ ಬೈಯೋ ಜಾಯಮಾನ ಬಸವಣ್ಣವ್ರದ್ದಲ್ಲ. ಬಸವಣ್ಣನವರು ಪ್ರವಾದಿಗಳು, ದೊಡ್ಡವರು. ನುಡಿದರೆ ಮುತ್ತಿನ ಹಾರದಂತಿರಬೇಕು ಅನ್ನುವ ವಚನವನ್ನ ಹೇಳ ಕೊಟ್ಟಂತವ್ರು, ನಮಗೆಲ್ಲ ಮಾತು ಕಲಿಸ್ಕೊಟ್ಟಂತವ್ರು. ಅವ್ರು ಆ ಥರ ಮಾತಾಡಕ್ ಸಾಧ್ಯ ಇಲ್ಲ. ಯತ್ನಾಳ್ ಅವರೇ, ಎಷ್ಟು ವಚನ ಓದಿದ್ದೀರಾ ನೀವು ಬಸವಣ್ಣ ಬಸವಣ್ಣವ್ರದ್ದು? ಎಷ್ಟು ವಚನ ಓದಿದ್ದೀರಾ ಸರ್ ಹೇಳಿ? ಆ ಒಂದ್ ವೇಳೆ ಬಸವಣ್ಣವ್ರನ್ನ ವಿಶಾಲ ಮನೋಭಾವನೆ ನೀವೇನಾದ್ರೂ ಅಳವಡಿಸ್ಕೊಂಡಿದ್ದೆ ಆದ್ರೆ, ಮುಸಲ್ಮಾನರಿಗೆ ನೀವು ಬೈತಾ ಇದ್ದೀರಲ್ಲ, ಮುಸಲ್ಮಾನರಿಗೆ ಬೈತಾ ಇದ್ದೀರಲ್ಲ, ನಮ್ಮ ಓಟ್ ನನಗೆ ಒಂದು ಓಟು ಬೇಡ, ಏನು ಬೇಡ. ನೀವು ಪ್ರಜಾಪ್ರಭುತ್ವದಲ್ಲಿ ಬದುಕ್ತಿದ್ದೀರಾ ಅಥವಾ ಸರ್ವಾಧಿಕಾರಿತ್ವದಲ್ಲಿ ಬದುಕ್ತಾ ಇದ್ದೀರಾ? ಏನೋ ಪುಣ್ಯಕ್ಕೆ ನಮ್ಮ ಸಂವಿಧಾನ ದೊಡ್ಡದಾಗಿದೆ, ಮೋದಿಯವರಂತಹ ಒಬ್ಬರು ದೇಶಭಕ್ತರು ಪ್ರಧಾನಮಂತ್ರಿಗಳಾಗಿದ್ದಾರೆ. ಆ ಹತ್ತಾರು ಜನ, ನೂರಾರು ಜನ ಸಂವಿಧಾನವನ್ನು ಗೌರವಿಸ್ತಕ್ಕಂಥವ್ರು ಜನಪ್ರತಿನಿಧಿಗಳಾಗಿದ್ದಾರೆ ಅಂತ ಉತ್ತಮ. ಒಂದ್ ವೇಳೆ ಬಸವನಗೌಡ ಯತ್ನಾಳ್ ಅವ್ರನ್ನೇ ಏನಾದ್ರೂ ದೇಶದ ಮುಖ್ಯಸ್ಥರನ್ನ ಮಾಡ್ಬಿಟ್ರೆ ಇದನ್ನ ಸರ್ವಾಧಿಕಾರಿ ಮಾಡಾಕ್ಬಿಡ್ತೀರಿ ನೀವು. ಎಷ್ಟು ಅಭ್ಯಾಸ ಮಾಡಿದ್ದೀರಿ? ಏನ್ ಮಾತಾಡಕ್ ನಿಮ್ಗೆ ನೈತಿಕ ಹಕ್ಕಿದೆ ಹೇಳಿ? ಕೂಗಾಡ್ತೀರಿ. ಒಬ್ಬ ಓಂ ಶ್ರೀ ಗುರು ಬಸವ ಲಿಂಗಾಯ ನಮಃ ಸರಿಯಾಗಿ ಹೇಳಕ್ ಬರ್ಲಿಲ್ಲ ನಮ್ಗೆ ಟಿವಿನಲ್ಲಿ, ಅದನ್ನು ಮತ್ತೆ ಸರಿಯಾಗಿ ತಿದ್ಕೊಂಡು ಆದ ಲಿಂಗಾಯ ನಮಃ ಆ ಲಿಂಗನ ಅಪಭ್ರಂಶ ಮಾಡಕ್ ಹೇಳ ಹೇಳಕ್ ಹೋಗಿ ಮತ್ತೆ ಸರಿಪಡಿಸ್ಕೊಂಡು ನೀವು ಒಬ್ಬ ಸಾಮಾನ್ಯ ನಾಲ್ಕನೇ ತರಗತಿ ಹುಡುಗ ಮಾತಾಡ್ದಂಗೆ ಮಾತಾಡ್ತೀರಿ. ನಿಮ್ ಬುದ್ಧಿಮಟ್ಟ ನಾಲ್ಕನೇ ತರಗತಿ ಹುಡುಗನ ಲೆಕ್ಕಕ್ಕಿದೆ ಯತ್ನಾಳ್ ಅವ್ರೆ. ಏನೋ ಹಿಂದುತ್ವದ ಹೆಸರಿನಲ್ಲಿ ಗೆದ್ದು ಬರ್ತಿರೋ ಅಥವಾ ಇಷ್ಟು ಮುಂದೆ ನೀವು ಗೆಲ್ಲೋದು ಕಷ್ಟ ಆಗ್ಬೋದು. ಯಾಕಂದ್ರೆ ಈಗ ಬಿಜೆಪಿ ಅವರಂತೂ ಉಚ್ಚಾಟಿಸಿದಾರೆ ನಿಮ್ಮನ್ನ ಆರು ವರ್ಷಕ್ಕೆ. ಈಗ ಹೆಂಗಾದ್ರೂ ಮಾಡಿ ಮುಂದಿನ ಚುನಾವಣೆ ಹೊತ್ತಿಗೆ ಅದನ್ನು ವಾಪಸ್ ತಗೊಂಡು ಟಿಕೆಟ್ ತಗೊಳಕ್ಕೆ ಅಂತ ಪ್ರಯತ್ನ ಪಡ್ತಾ ಇದೀರಿ ಅಂತ ಕಾಣುತ್ತೆ. ನಿಮ್ಮ ರಾಜಕೀಯ ಆಸೆಗೋಸ್ ದುರಾಸೆಗೋಸ್ಕರ ಹಿಂದುತ್ವಕ್ಕೆ ಯಾಕೆ ಬ ಮಸಿ ಬೆಳೀತಾ ಇದ್ದೀರಾ? ಬಸವಣ್ಣವ್ರ ಕಾಲಕ್ಕೆ ಹಿಂದೂ ಅನ್ನೋ ಶಬ್ದನೇ ಇರಲಿಲ್ಲ.
ಹಿಂದೂ ಅನ್ನೋ ಶಬ್ದ ಬಳಕೆಗೆ ಬಂದಿದ್ದು ಯಾವಾಗಿಂದ ಗೊತ್ತಿದೆಯಾ ಸ್ವಲ್ಪನಾದ್ರೂ? ಸ್ವಾಮಿ ವಿವೇಕಾನಂದರ ಕಾಲಕ್ಕೆ, ಅಂದ್ರೆ ಹತ್ತೊಂಬತ್ತನೇ ಶತಮಾನದ ಕೊನೆ ಭಾಗದಲ್ಲಿ ಹೆಚ್ಚಾಗಿ ಹಿಂದೂ ಅನ್ನೋ ಶಬ್ದ ಧರ್ಮಕ್ಕೆ ಬಳಕೆ ಆಯ್ತು. ಈಗಲೂ ಕೂಡ ಹಿಂದೂ ವಿಶ್ ವಿಶ್ವ ಹಿಂದೂ ಪರಿಷತ್ನವ್ರಿಗೆ ಕೇಳಿ, ಹಿಂದೂ ಯಾರು ವ್ಯಾಖ್ಯಾನ ಮಾಡಿದ್ದೀರಾ? ಎನ್ಸೈಕ್ಲೋಪೀಡಿಯಾದಲ್ಲಿ ಹಿಂದೂ ಅನ್ನೋದಕ್ಕೆ ಅರ್ಥ ಏನಿದೆ ಸ್ವಲ್ಪ ಅಧ್ಯಯನ ಮಾಡಿ ನೋಡಿ. ಈಗಂತೂ ಗೂಗಲ್ ಎಲ್ಲ ಸಿಗುತ್ತೆ. ಹಿಂದೂ ಅನ್ನೋದಕ್ಕೆ ಎಷ್ಟು ಕೆಟ್ಟ ಅರ್ಥ ಬರ್ದಿದ್ದಾರೆ ಎನ್ಸೈಕ್ಲೋಪೀಡಿಯಾದಲ್ಲಿ. ಇನ್ನೂ ಬದಲಾಯಿಸಕ್ ನಿಮಗೆ ತಾಕತ್ತಿಲ್ಲ. ಇಷ್ಟು ಜನ ಹಿಂದುತ್ವದ ಬಗ್ಗೆ ಮಾತಾಡ್ತಿರಲ್ಲ, ಎನ್ಸೈಕ್ಲೋಪೀಡಿಯಾದವ್ರಿಗೆ ಅಪ್ಲಿಕೇಶನ್ ಹಾಕಿ ನೀವು ಇದನ್ನು ಬದಲಾಯಿಸ್ಬೇಕು ಹಿಂದೂ ಅಂತಕ್ಕಂಥದ್ದು. ಅದು ಪ್ರಾದೇಶಿಕ ಶಬ್ದ ಮೊದಲಿಗೆ, ಅದಕ್ಕೆ ಎಷ್ಟು ಕೆಟ್ಟ ಅರ್ಥಗಳನ್ನು ಬರ್ ಬರ್ದಿದ್ದಾರೆ ಎನ್ಸೈಕ್ಲೋಪೀಡಿಯಾದಲ್ಲಿ. ಆ ಸೂಲಿಬೆಲೆ ಚಕ್ರವರ್ತಿಯನ್ನು ನೋಡಿದ್ದೀರಾ? ಏನ್ ಮಾಡ್ತಾ ಇದ್ದೀರಾ? ಬರೇ ಹಿಂದುತ್ವದ ಹೆಸರಿನಲ್ಲಿ ಇಲ್ಲಿ ಭಾರತದಲ್ಲಿ ನೀವು ಗಲಾಟೆ ಮಾಡ್ಬಿಟ್ಟು ಅಥವಾ ನಿಮ್ ತನ ಜಾಸ್ತಿ ಮಾಡ್ಕೊಂಡು ಅಥವಾ ಒಂದ್ ಏನೋ ನಾವು ಬಹಳ ಜಾಸ್ತಿ ಮಾಡ್ತಾ ಇದ್ದೀರಾ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೂ ಹಿಂದುತ್ವಕ್ಕೂ ತುಂಬಾ ಆ ವ್ಯತ್ಯಾಸ ಇದೆ. ವಿಶ್ವ ಹಿಂದೂ ಪರಿಷತ್ ಮತ್ತು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಅಜೆಂಡಾಗಳು, ಅವರ ನಿಯಮಗಳು, ಬೈಲಾಗಳು ಬೇರೆ ಬೇರೆನೇ ಇದೆ. ಹಿಂದೂ ಅನ್ನೋದಕ್ಕೆ ನಮಗೆ ಸರಿಯಾದ ವ್ಯಾಖ್ಯಾನ ಕೊಡಿ. ಹಿಂದೂ ಯಾರು ಅನ್ನೋದಕ್ಕೆ ಹೇಳಿ. ಅಥವಾ ಸಂವಿಧಾನದಲ್ಲಿ, ಸಂವಿಧಾನದ ಬೇಡ ನಮಗೆ, ಸಂವಿಧಾನದಲ್ಲಂತೂ ಸರ್ವಧರ್ಮ ನಮ್ದು, ಜಾತ್ಯತೀತ ಸೆಕ್ಯುಲರ್ ಸ್ಟೇಟ್ ಅಂತಕ್ಕಂಥದ್ದನ್ನ ನಮ್ಮ ಸಂವಿಧಾನ ಒಪ್ಕೊಂಡಿದೆ, ಅಥವಾ ಸರ್ವಧರ್ಮಕ್ಕೂ ಸಮಾನ ಸ್ಥಾನ ಕೊಟ್ಟಿದೆ ನಮ್ಮ ಸಂವಿಧಾನ. ಆದ್ರಿಂದ ಹಿಂದೂ ಅನ್ನೋದಕ್ಕೆ ವ್ಯಾಖ್ಯಾನ ಮಾಡಿ, ಸರಿಯಾಗಿ ವ್ಯಾಖ್ಯಾನ ಮಾಡಿ. ಆಮೇಲೆ ಕೋರ್ಟನ್ನ, ಸಂವಿಧಾನವನ್ನ ಗೌರವಿಸ್ತಕ್ಕಂಥದ್ದನ್ನ ಮೊದಲು ಕಲ್ತ್ಕೊಳ್ಳಿ. ಅದೇ ನಾನು ನಿಮಗೆ ಕೇಳ್ಕೊಳ್ಳೋದು. ಕೋರ್ಟನ್ನ ಗೌರವಿಸ್ರಿ. ಕೋರ್ಟನ್ನ ನೀವು ಕಂಟೆಂಪ್ ಈಗ ಸಮಾವೇಶ ಮಾಡಿದ್ರೆ, ಈ ಕುಂಕುಮವಾಲನ್ನ ಇಟ್ಕೊಂಡು ನೀವು ಯಾವುದೇ ಸಮಾವೇಶ ಮಾಡಿದ್ರು, ಮೀಟಿಂಗ್ ಮಾಡಿದ್ರು ಅವ್ನ್ ಬೆನ್ ಕಟ್ಟದಂಗೆ ಆಗುತ್ತೆ. ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗುತ್ತೆ. ಅದು ನೇರವಾಗಿ ಯಾವುದೇ ನಿಯಮ ಅನ್ವಯ ಆಗುತ್ತೋ ಬಿಡುತ್ತೋ ನನಗೆ ಗೊತ್ತಿಲ್ಲ, ನಾನು ಲಾಯರ್ ಅಲ್ಲ. ಆದ್ರೆ ನೈತಿಕವಾಗಿ ನಿಮ್ಗೆ ಯಾವ ಹಕ್ಕಿದೆ, ಯಾವ ಹಕ್ಕಿದೆ ಆ ಕುಂಕುಮವಾಲನ್ ಬೆನ್ ಕಟ್ಟಕ್ ನಿಮ್ಗೆ ಯಾವ ಹಕ್ಕಿದೆ? ಸುಪ್ರೀಂ ಕೋರ್ಟ್ ಹೇಳಿದ ಮೇಲೆ ಆದ್ರೂ ನಿಮಗೆ ಬುದ್ಧಿ ಬುದ್ಧಿ ಬರಬಾರ್ದಾ? ಬುದ್ಧಿ ಬರ್ಬೇಕಾ ಬೇಡವಾ? ಯೋಚನೆ ಮಾಡ್ಕೊಳ್ಳಿ. ಅದಕ್ಕೆ ಈಗ ಬಸವ ತತ್ ಬಸವ ಸಂಸ್ಕೃತಿ ಅಭಿಯಾನ ಆದ್ಮೇಲೆ ನೀವೆಲ್ಲ ಎಚ್ಚೆತ್ಕೊಂಡಿದ್ದೀರಾ, ಹೌದಾ? ಆಯ್ತು, ಬಸವ ತತ್ವ ಬಸವ ಸಂಸ್ಕೃತಿ ಅಭಿಯಾನ ಆದಾಗ್ಲೂ ಎಚ್ಚೆತ್ತುಕೊಂಡು ನೀವು ಅವತ್ತೇನೆ ಈ ಕೆಲಸ ಮಾಡಿದ್ರೆ, ನೀವನ್ನು ನಾವು ಜಿಲ್ಲಾ ಮಟ್ಟದಲ್ಲಿ ಮಾಡ್ಕೊಂತ ಬಂದ್ವಿ, ನೀವು ಅದೇ ಜಿಲ್ಲೆನಲ್ಲಿ ಅದೇ ದಿವಸ ಅಥವಾ ಬೇರೆ ಸಂದರ್ಭದಲ್ಲಿ ಬೇರೆ ಊರಲ್ಲಿ ಮಾಡ್ಕೊಂಡು ಬಂದಿದ್ರೆ ಇನ್ನೂ ತತ್ವ ಪ್ರಸಾರ ಆಗ್ತಿತ್ತಪ್ಪ. ಒಳ್ಳೇದು, ಯಾವ ರೂಪದಲ್ಲಾದ್ರೂ ಪ್ರಸಾರ ಆಗ್ಲಿ, ನಾವು ಒಪ್ಕೊಳಕ್ ಸಿದ್ಧವಾಗಿದ್ದೀವಿ, ನಾವು ಒಪ್ಕೊಳ್ಳೋದಕ್ಕೆ ಸಿದ್ಧವಾಗಿದ್ದೀವಿ. ಇನ್ನು ನಿಮ್ಮ ಬೆಳಗಾವಿ ಸಮ್ಮಿಟ್ ಮೀಟಿಂಗಲ್ಲಿ, ಸಭೆನಲ್ಲಿ ಬಿಜೆಪಿಯ ವರಿಷ್ಠರು, ಕರ್ನಾಟಕ ಬಿಜೆಪಿ, ಬಿಜೆಪಿ ಅಂದ್ರೆ ಎಲ್ಲ ಬಿಜೆಪಿಗೂ ಹೇಳಕ್ಕಾಗಲ್ಲ, ಕರ್ನಾಟಕದ ಬಿಜೆಪಿಯ ಕೆಲವು ಮುಖಂಡರುಗಳು ಭಾಗವಹಿಸಿದ್ದೀರ.
ಯಾವ ನೈತಿಕ ಬೆಂಬಲ ಇದೆ? ಯಾವ ನೈತಿಕತೆ ಇದೆ ನಿಮಗೆ? ಆ ಅದರಲ್ಲೂ ಲಿಂಗಾಯತ ಧರ್ಮದ ಅನುಯಾಯಿಗಳು ನಿಮ್ಮ ಅಪ್ಪ ಅರವಿಂದ್ ಬೆಲ್ಲದವರೇ. ನಿಮ್ಮ ಅಪ್ಪ ಲಿಂಗಾಯತ ಧರ್ಮದ ಅನುಯಾಯಿ, ಬಸವಣ್ಣನ ಕಟ್ಟ ಅನುಯಾಯಿ. ವಾಜಪೇಯಿ ಅವ್ರ ಹತ್ರ ಅವರು ಒಂದು ಮನವಿ ಪತ್ರ ಕೊಡಕ್ ಹೋದ್ರು ಬಸವಣ್ಣವ್ರ ಫೋಟೋ ಕೊಟ್ಟು ಅವರ ಮನವಿ ಪತ್ರ ಕೊಡ್ತಾ ಇದ್ರು. ಅಂಥದ್ರಲ್ಲಿ ನೀವು ಆ ಸಮಾವೇಶಕ್ಕೆ ಭಾಗವಹಿಸಿದಿರಲ್ಲ, ನಿಮ್ಮ ಗುರುಗಳಿಗೆ ಬೈದ ಬೈದಂತ ಆ ಕುಂಕುಮ ವಾಲನ್ ಬೆನ್ ಕಟ್ಟಿದಿರಲ್ಲ, ನೀವು ನಿಮ್ಮ ನೈತಿಕತೆ ಎಲ್ಲಿಗಿಳಿತು ಅರವಿಂದ್ ಬೆಲ್ಲದವ್ರೆ? ಸಿ ಟಿ ರವಿ ಅವರೇ, ನಿಮಗೆ ಒಬ್ಬ ಹೆಣ್ಮಗಳನ್ನ ಹೇಗ್ ಮಾ ಆಕೆ ಬಗ್ಗೆ ಹೆಂಗ್ ಮಾತಾಡ್ಬೇಕು ಅನ್ನೋದೇ ನಿಮಗೆ ಗೊತ್ತಿಲ್ಲ. ನಿಮಗೂ ತಾಯಿ ಇದ್ದಾರೆ, ತಂಗಿ ಇದ್ದಾರೆ, ಸಹೋದರಿಯರಿದ್ದಾರೆ, ನಿಮ್ ಶ್ರೀಮತಿಯವರು ಇದ್ದಾರೆ. ಅವರೆಲ್ಲ ಹೆಣ್ಣಾಗಿ ನಿಮ್ಮನ್ನು ಸಂರಕ್ಷಣೆ ಮಾಡ್ತಾ ಇದ್ದಾರೆ ಅನ್ನೋದನ್ನ ಮರೆತು ಬೆಳಗಾವಿ ವಿಧಾನಸೌಧದಲ್ಲಿ ಏನ್ ಮಾತಾಡಿದ್ರಿ, ಅದು ಎಲ್ಲಿ ತನಕ ಹೋಗ್ ಮುಟ್ತು, ಎಷ್ಟು ಉಗಿಸ್ಕೊಂಡ್ರಿ ಆ ಅದು ಅಧಿವೇಶನದಲ್ಲಿ, ಅದನ್ನು ನಿಮಗೆ ಗೊತ್ತಿದೆ ಸಿ ಟಿ ರವಿ ಅವರೇ. ನೀವು ಇವತ್ತಿನ ಸಭೆಯಲ್ಲಿ ಭಾಗವಹಿಸಿದಿರಿ. ಇನ್ನು ಈಶ್ವರಪ್ಪನವ್ರದ್ದು ಈಶ್ವರಪ್ಪನವ್ರ ಬಗ್ಗೆ, ಯತ್ನಾಳ್ ಅವ್ರ ಬಗ್ಗೆ ನಾನು ಮಾತಾಡಲ್ಲ, ಹುಚ್ಚಾಟಿತ್ರು ಅವರು. ಹೆಂಗಾದ್ರೂ ಮಾಡಿ ನಿಮ್ಮ ಒಳಗಡೆ ಆ ಅಂದ್ರೆ ಈ ಉತ್ತರ ಕರ್ನಾಟಕದಲ್ಲಿ ಒಂದು ಗಾದೆ ಹೇಳ್ತಾರೆ, ಎರ್ಕೊಂಡವ್ರ ಬುಡಕ್ಕೆ ಡೊಗ್ಗೋದು ಅಂತ ಹೇಳಿ. ಅಂದ್ರೆ ನಿಮ್ಮ ಜೊತೆ ಬಂದು ಹೆಂಗಾದ್ರೂ ಮಾಡಿ ಅವರು ಬಿಜೆಪಿ ಒಳಗಡೆ ಸೇರ್ಕೋಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಅಂಥವ್ರನ್ನ ನೀವು ವಿವೇಕಹೀನರಾಗಿ ಈ ತರ ಬೆನ್ನು ಕಟ್ತಾ ಇದ್ದೀರಲ್ಲ, ಇಂಥ ಒಂದು ಮೀಟಿಂಗ್ ಮಾಡ್ತಾ ಇದ್ದೀರಲ್ಲ, ಇನ್ಮೇಲೆ ಒಂದ್ ವೇಳೆ ನೀವು ಯಾವುದೇ ಹೆಸರಿನಲ್ಲಿ ಸಮಾವೇಶ ಮಾಡಿದ್ರು ಕೂಡ ಅಲ್ಲಿ ಕುಂಕುಮವಾಲ ಇದ್ರೆ, ಕನೇರಿ ಕುಂಕುಮವಾಲ ಬ್ರಾಕೆಟ್ ಕನೇರಿ ಸ್ವಾಮಿ ಇದ್ರೆ ಅದು ಕಂಟೆಂಪ್ಟ್ ಆಫ್ ಕೋರ್ಟ್ ಆಗೇ ಆಗುತ್ತೆ. ಅದು ನಾವು ಕಾನೂನು ಕ್ರಮ ತಗೊಂಡೇ ತಗೊಂತೀವಿ. ಬಸವ ಸಂಸ್ಕೃತಿ ಅಭಿಯಾನ ಲಿಂಗಾಯತರ ಮಠ, ಲಿಂಗಾಯತ ಮಠಾಧೀಶರು ಒಕ್ಕೂಟದವರು ಈಗಾಗಲೇ ಕುಂಕುಮಲ ಕುಂಕುಮವಾಲನ ಮೇಲೆ ಮಾನನಷ್ಟ ಮೊಕದ್ದಮೆಯನ್ನ ಫೈಲ್ ಮಾಡಿದ್ದಾರೆ. ಅದಾಗಿದೆ, ಫೈಲ್ ಆಗಿದೆ ಇವತ್ತು. ಆ ಕೋರ್ಟ್ ಇನ್ಮೇಲೆ ತನ್ನ ಪ್ರೊಸೀಡಿಂಗ್ಸ್ ಪ್ರಾರಂಭ ಆಗುತ್ತೆ. ಅದು ಮುಂದೆ ಏನಾಗುತ್ತೋ ಅದು ಸಂವಿಧಾನ ಇದೆ, ಕಾನೂನಿದೆ, ನಾವು ಕಾನೂನನ್ನು ಗೌರವಿಸ್ತೀವಿ, ಸಂವಿಧಾನವನ್ನು ಗೌರವಿಸ್ತೀವಿ. ನೀವು ಮತಾಂಧತೆಯ ಹೆಸರನ್ನು ಹೆಸರಿನಲ್ಲಿ ದೇಶಭಕ್ತಿಯನ್ನು ಹಾಳು ಮಾಡಬೇಡಿ, ಹಿಂದುತ್ವಕ್ಕೆ ಅಪವ್ಯಾಖ್ಯಾನ ಮಾಡಬೇಡಿ. ಹಿಂದೂಗಳಾಗಲಿ ಅಥವಾ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ನಮ್ಮ ಮೂಲ ಪುರುಷರು ಹೆಡ್ಗೆವಾರವರು, ಗುರೂಜಿಯವರು, ಅವರೆಲ್ಲ ಬಹಳ ಒಳ್ಳೆ ಒಳ್ಳೆ ಉದ್ದೇಶ ಇಟ್ಕೊಂಡು ಇದನ್ನು ಪ್ರಾರಂಭ ಮಾಡಿದ್ದಾರೆ. ಅದು ಇವತ್ತು ಒಳ್ಳೆ ಫಲಿತಾಂಶನೂ ಕೊಟ್ಟಿದೆ. ಎಂತೆಂಥ ಉತ್ತಮ ದೇಶಭಕ್ತರನ್ನು ಕೊಟ್ಟಿದೆ, ಎಂತೆಂಥ ರಾಜಕಾರಣಿಗಳನ್ನು ಕೊಟ್ಟಿದೆ. ಅದು ಸಮಾಜಕ್ಕೂ ಗೊತ್ತಿದೆ, ದೇಶಕ್ಕೂ ಗೊತ್ತಿದೆ, ಇಡೀ ವಿಶ್ವಕ್ಕೂ ಗೊತ್ತಿದೆ. ಆದ್ರೆ ಈ ಕುಂಕುಮವಾಲನ ಬೆನ್ನು ಕಟ್ಟಕ್ಕೆ ಹೋಗಿ ನಿಮ್ಮ ವಿವೇಕವನ್ನು ಕಳ್ಕೊಂಡು ಆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ, ವಿಶ್ವ ಹಿಂದೂ ಪರಿಷತ್ಗೆ ನೀವು ಮಸಿ ಬಳಿಬೇಡಿ. ದೇಶಭಕ್ತಿಯನ್ನ ನಿಮ್ಮ ಹತ್ರ ಹೇಳಿಸ್ಕೊಂಡು ಕಲಿಬೇಕಾಗಿಲ್ಲ ಯಾರು.
ನೀವೇನ್ ದೇಶಭಕ್ತಿಗೆ ದೇಶಭಕ್ತಿಗೆ ವ್ಯಾಖ್ಯಾನ ಮಾಡೋರು ಅಲ್ಲ. ದೇ ಈಗ ಇಂಥ ಕೆಲವು ಪ್ರಸಂಗಗಳಲ್ಲಿ ನೀವೆಂಥ ದೇಶಭಕ್ತರನ್ನ ತೋರಿಸ್ಕೊಡ್ತಾ ಇದ್ದೀರಾ. ಅದಕ್ಕೆ ಭಾರತ ಮಾತೆಯ ಮುಖಕ್ಕೆ ಯಾವ ಕಾರಣಕ್ಕೂ ಮಸಿ ಮಸಿ ಬೆಳೆದ್ರೆ ನಿಮ್ಗೆ ಒಳ್ಳೇದಾಗಲ್ಲ. ಅದಕ್ಕೆ ಸಾಕ್ಷಿ ಏನು ಅಂದ್ರೆ ಈಗ ನಮ್ಮ ಉನ್ನತ ನ್ಯಾಯ, ಉಚ್ಚತಮ ನ್ಯಾಯಾಲಯ, ಉನ್ನತ ನ್ಯಾಯಾಲಯ, ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಎರಡೂ ತೀರ್ಪುಗಳೇ ಸಾಕ್ಷಿ. ಆದ್ರಿಂದ ಅಲ್ಲೂ ನೀವೇನೋ ಮತ್ತೆ ರಾಜಕೀಯ ಹುಡುಕಕ್ಕಾಗಲ್ಲ. ಅಲ್ಲೇ ನಾವು ಹೋಗಿ ನ್ಯಾಯಾಧೀಶರಿಗೆ ಯಾರು ವಿನಂತಿ ಮಾಡ್ಕೊಂಡಿಲ್ಲ. ಅವ್ರ ಸಂವಿಧಾನ ಪೀಠ, ಸಂವಿಧಾನ ನಿಯಮಗಳು ಏನು ಹೇಳ್ತಿದಾವೋ ಆ ಪ್ರಕಾರವಾಗಿ ನ್ಯಾಯಾಧೀಶರು ತೀರ್ಪು ಕೊಟ್ಟಿದ್ದಾರೆ. ಈ ತೀರ್ಪನ್ನಾದ್ರೂ ಮನ್ನಿಸ್ಕೊಂಡು, ಈ ತೀರ್ಪನ್ನಾದ್ರೂ ಒಪ್ಕೊಂಡು ನಮ್ಮ ಸಂವಿಧಾನಕ್ಕೆ ನೀವು ಗೌರವ ಕೊಡೋ ಇಚ್ಛೆ ಇದ್ರೆ, ಭಾರತ ಮಾತೆಯ ಮುಖಕ್ಕೆ ಮಸಿ ಬಳಿಬಾರ್ದು ಅಂತಿದ್ರೆ, ಹಿಂದುತ್ವಕ್ಕೆ ಮೊದಲೇ ಹಿಂದುತ್ವದ ಬಗ್ಗೆ ಅಪವ್ಯಾಖ್ಯಾನಗಳಾಗ್ತಿದಾವೆ. ಅದಕ್ಕೆ ಸೂಲಿಬೆಲೆ ಚಕ್ರವರ್ತಿಯವರೇ, ನೀವು ಮೊದಲು ಎನ್ಸೈಕ್ಲೋಪೀಡಿಯಾ ನೋಡಿ, ಹಿಂದೂ ಅನ್ನೋದಕ್ಕೆ ಎನ್ಸೈಕ್ಲೋಪೀಡಿಯಾದಲ್ಲಿ ಏನೇನು ಅರ್ಥ ಬರೆದಿದ್ದಾರೆ ಅದನ್ನ ಬದಲಾಯಿಸ ಬದಲಾಯಿಸೋ ತಾಕತ್ತಿದೆಯಾ? ಈಗ ನಮ್ಮ ಸನ್ಮಾನ್ಯ ಪ್ರಧಾನಮಂತ್ರಿಗಳಿದ್ದಾರೆ, ಅವರ ಏನಾದರೂ ಸಹಾಯ ತಗೊಂಡು ಅವರು ವಿಶ್ವಸಂಸ್ಥೆ ಮೂಲಕನೋ ಅಥವಾ ಏನ್ ಕಾನೂನು ಹೋರಾಟ ಮಾಡ್ಬೋದು, ಆ ಎನ್ಸೈಕ್ಲೋಪೀಡಿಯಾದಲ್ಲಿರ್ತಕ್ಕಂಥ ವ್ಯಾಖ್ಯಾನಗಳನ್ನು ಬದಲಾಯಿಸಿ, ಆ ಅರ್ಥವನ್ನು ಬದಲಾಯಿಸಿ, ಹಿಂದೂ ಅನ್ನೋದಕ್ಕೆ ಪ್ರಾದೇಶಿಕ ವಾಚಕ ಬಳಸ್ಕೊಳ್ಳಿ, ಅದನ್ನ ಹಾಕ್ಸಿ. ಆಮೇಲೆ ಹಿಂದೂ ಅನ್ನುವಂಥದ್ದು ಅದು ಸಂಸ್ಕೃತಿ. ಜೊತೆಗೆ ವಿವೇಕಾನಂದರು ಶಿಕಾಗೋ ಸಮ್ಮೇಳನದಲ್ಲಿ ಹಿಂದೂ ಧರ್ಮಕ್ಕೆ, ಹಿಂದೂ ಸಂಸ್ಕೃತಿ ಏನ್ ವ್ಯಾಖ್ಯಾನ ಮಾಡಿದ್ದಾರೆ ಚಕ್ರವರ್ತಿಯವರೇ ಗೊತ್ತಿದೆ ನಿಮಗೆ? ನಮ್ಮ ಧರ್ಮವನ್ನು, ಹಿಂದೂ ಸಂಸ್ಕೃತಿಯನ್ನ ಧರ್ಮಗಳ ತಾಯಿ ಅಂತ ಕರೆದಿದ್ದಾರೆ. ನಮ್ದು ಯಾವುದೇ ಒಬ್ಬ ಸ್ಥಾಪಕನಿಂದ ಸ್ಥಾಪನೆ ಆದಂಥದ್ದಲ್ಲ, ನಮ್ದೊಂದು ದಿವ್ಯ ಸಂಸ್ಕೃತಿ, ಸನಾತನ ಸಂಸ್ಕೃತಿ. ಸನಾತನ ಸಂಸ್ಕೃತಿ ಅಂದ್ರೆ ಯತ್ನಾಳ್ ಬಾಯಿಯವರು ಸನಾತನ ಅಲ್ಲ. ಸನಾತನ ಅನ್ನುವಂಥದ್ದು ಯಾರು ಪರಮಾತ್ಮನನ್ನು ಒಪ್ತಾರೋ ಅವರೆಲ್ಲರೂ ಸನಾತನಿಗಳೇ. ದೇವರನ್ನು ಒಪ್ಪುವವರು, ಅನಾಥರಲ್ಲದವರು. ನಾನು ಅನಾಥನಲ್ಲ, ನಾನು ಪರಮಾತ್ಮನ ಒಪ್ತೀನಿ, ನನ್ನ ನಾಥ, ನನ್ನ ಒಡೆಯ, ನನ್ನ ಪರಮಾತ್ಮ ಅಂತಕ್ಕಂಥವ್ರು ಎಲ್ಲರೂ ಸನಾತನಿಗಳೇ. ಹಾಗೆ ನೋಡ್ತಾ ಹೋದ್ರೆ ಸನಾತನ ಅನ್ನೋದಕ್ಕೆ ಅರ್ಥನಾದ್ರೂ ಗೊತ್ತಿದೆಯಾ ಯತ್ನಾಳ್ ಅವರೇ? ನೀವೀಗ ಸನಾತನ ಸನಾತನ ಅನ್ಸ್ಕೊಳ್ಳೋ ಅಲ್ಲಿ ಹೋಗಿ ಪ್ರಯಾಗರಾಜಲ್ಲಿ ಮುಳುಗ್ ಬಂದ್ರೆ, ಅಥವಾ ಮಾರಮ್ಮ ದುರ್ಗಮ್ಮನ ನಾಚೋಷ್ಟು ಕುಂಕುಮ ಹಚ್ಕೊಂಡ್ರೆ, ಕುಂಕುಮ ಹಚ್ಬೇಡಿ ಅಂತ ಬಸವಣ್ಣವ್ರು ಎಲ್ಲಿ ಹೇಳಿದ್ದಾರೆ ಅಂತ ಕೇಳಿದ್ರಲ್ಲ, ಕಾಡ್ ಸಿದ್ದೇಶ್ವರ ವಚನನೇ ಓದ್ ನೋಡಪ್ಪ ಯತ್ನಾಳ, ಸಾಕು, ಇನ್ಯಾರು ಇನ್ನೇನು ಬೇಡ. ಕಾಡ್ ಸಿದ್ದೇಶ್ವರ ವಚನ ಆದ್ರ ಅದನ್ನ ಓದಿದ್ರೆ ಸಾಕು, ಒಂದ್ ವಚನ ನಿಮ್ಗೆ ಇಬ್ರಿಗೂ ಬರಲ್ಲ, ಯತ್ನಾಳ್ಗೂ ಬರಲ್ಲ, ಕುಂಕುಮವಾಲಂಗಂತೂ ಬರಂಗ್ ಕಾಣಿಸಲ್ಲ. ಬಂದ್ರೆ ಹೇಳ್ರಿ, ಅಭ್ಯಾಸ ಮಾಡ್ರಿ. ಇಲ್ಲಿ ಈ ವಿಷಯದಲ್ಲಾದ್ರೂ ಪ್ರಾಮಾಣಿಕತೆ ತೋರಿಸ್ಕೊಳ್ಳಿ. ಇಲ್ಲ ಅಂತಂದ್ರೆ ನೋಡಿ, ನೀವು ಯಾರ್ ಯಾರದ್ದಾದ್ರೂ ನೀವು ಮರೆ ಮಚ್ಚ ಕಣ್ಣು ಮುಚ್ಚಿಸ್ಬೋದು, ಆದ್ರೆ ನಿಮ್ಮೊಳಗೆ ಕೆಲಸ ಮಾಡ್ತಕ್ಕಂಥ ವಿಧಿ, ಆ ವಿಧಿಯನ್ನ ನೀವು ಯಾರೂ ಮರೆಮಾಚಕ್ಕಾಗಲ್ಲ. ಈಗ ಕುಂಕುಮವಾಲನಿಂದ ಆ ಶಬ್ದ ಮಾತಾಡ್ಸಿರೋದು ಆ ವಿಧಿ, ಅಹಂಕಾರ ಕಾಡಿದೆ ಅದು. ಈಗ ಅವನ ಅಂತ್ಯಕಾಲ ಅಥವಾ ಬೀಳುವ ಕಾಲ ಶುರುವಾಗಿದೆ. ಏನೋ ಪರಮಪೂಜ್ಯ ಸಿದ್ದೇಶ್ವರಪ್ಪಗಳ ಆಶೀರ್ವಾದವೋ ಅಥವಾ ಎಲ್ಲ ಗುರುಗಳು ಸುಮ್ಮನೆ ಇದ್ರು ಅಂತ ತಿಳ್ಕೊಂಡು ಮಾತಾಡದ ಹತ್ತಾರು ಸಭೆಗಳಲ್ಲಿ ತನ್ನ ಎಲ್ಲ ಕೆಟ್ಟ ಅವಾಚ್ಯ ಶಬ್ದಗಳನ್ನು ಬರ ಬಳಸೆ ಮಾತಾಡಿದ ಯೂಟ್ಯೂಬ್ ನೋಡಿ, ಬಾಲ್ಕಿಯಲ್ಲಿ ನಡೆದಂತ ಪ್ರವಚನದ ಯೂಟ್ಯೂಬ್ ನೋಡಿ, ಎಲ್ಲೆಲ್ಲಿ ಸಿದ್ದೇಶ್ವರಪ್ಪಗಳ ಕಾರ್ಯಕ್ರಮಕ್ಕೆ ಈ ಕುಂಕುಮವಾಲನ್ನು ಕರೆಸಿದಾರೋ ಅಲ್ಲೆಲ್ಲ ಯೂಟ್ಯೂಬ್ ಅನ್ನು ತೆಗೆದು ನೋಡಿ, ಅಲ್ಲೆಲ್ಲ ಗೊತ್ತಾಗತ್ತೆ ಇವನ ಅಪಶಬ್ದಗಳು ಕುಶಬ್ದಗಳು ಏನೇನು ಅಂತಕ್ಕಂಥದ್ದು ನಿಮಗೆ ಗೊತ್ತಾಗತ್ತೆ. ಕೋರ್ಟ್ ಗಮನಕ್ಕೆ ಮುಂದೆ ಅದನ್ನು ನಾವು ತರ್ತೀವಿ, ಅದನ್ನು ತರ್ತೀವಿ. ಮಾನನಷ್ಟ ಮೊಕದ್ದಮೆ ಬಗ್ಗೆ ಚರ್ಚೆ ಆಗುವಾಗ.